ಹಾ ಸರ್.
ನಮಸ್ತೆ ಮೇಡಮ್, ನಮಸ್ತೆ.
ನಮಸ್ಕಾರ ಸರ್.
ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಇದು.
ಓಕೆ.
ನಮ್ದು ಗ್ರೌಂಡ್ ಫ್ಲೋರ್ ಅಂಗಡಿ ಬರುತ್ತೆ, ಫಸ್ಟ್ ಫ್ಲೋರ್ ಅಂಗಡಿ ಬರುತ್ತೆ. ನಮ್ಮ ಶಾಪ್ ಬಂದು ಬ್ಯಾಂಗ್ಳೂರ್ Chickpet Rajatha Complex ಅಲ್ಲಿ ಬರುತ್ತೆ.
ಓಕೆ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರ್ಸ್ಲಿಕ್ಕೋಸ್ಕರ ಬಂದಿದ್ದೀನಿ. 10,000 ರೂಪಾಯಿಂದ 50,000 ರೂಪಾಯಿಗೂ ಏನೇನು ವೆರೈಟೀಸ್ ಬರುತ್ತೆ, ಈ ವೆರೈಟೀಸ್ಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಎಲ್ಲ fancy varieties, bridal collections, celebrity sarees, ಈ ತರ ಡಿಫ್ರೆಂಟ್ ವೆರೈಟೀಸ್ ಇವತ್ತು ನಾನು ನಿಮಗೆ ಕೊಡ್ಲಿಕ್ಕೆ ಬಂದಿದ್ದೀನಿ. ಅದಕ್ಕೂ ಮುಂಚೆ ನಾನು ನಿಮ್ಗೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆಯೋರು ಇರ್ತಾರೆ. ಜೊತೆಗೆ ನಮ್ಮ ಕಾಂಪ್ಲೆಕ್ಸ್ ಎಂಟ್ರಿ ಆಗಿ ಆ ಮೆಟ್ಲು ಹತ್ತಿ ಬರೋ ಟೈಮಲ್ಲಂತೂ ಬಹಳ ಕನ್ಫ್ಯೂಷನ್ ಮಾಡ್ತಾರೆ. ಆ ಜಾಗದಲ್ಲಿ ಬಹಳ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ.
ಓಕೆ.
ಆ ಮೆಟ್ಲು ಹತ್ತೋ ಟೈಮಲ್ಲಿ ನಾನು ಇಷ್ಟು ಒತ್ತಿ ಒತ್ತಿ ಏನಕ್ಕೆ ಕೇಳ್ತೀನಿ ಅಂತಂದ್ರೆ ನಿಮಗೆ ಬೋರ್ ಅನ್ಸ್ಬೋದು ಕೇಳಲಿಕ್ಕೆ, ಬಟ್ ಆಕ್ಚುಲಿ ಆ ಸಿಚುಯೇಷನ್, ಆ ಸನ್ನಿವೇಶ ನೀವು ಇಲ್ಲಿ ಬಂದಾಗ ನೋಡ್ತೀರಾ.
ಎಸ್. ಹಾಂ.
ಅದಕ್ಕೋಸ್ಕರ ನಾನು ಒತ್ತಿ ಒತ್ತಿ ನಾನು ನಿಮ್ಗೆ ಹೇಳ್ತೀನಿ.
ಎಸ್.
ಆ ಮೆಟ್ಲ ಹತ್ರ ಬಂದು ಈ ಶುಭಲಕ್ಷ್ಮಿ ಸಿಲ್ಕ್ಸ್ಗೆ ಹೆಂಗಪ್ಪ ಹೋಗೋದು ಅಂತ ಕೇಳ್ಬಿಟ್ರೆ, ನೀವೇನೋ ಅಂಗಡಿಯವ್ರನ್ನ ಕೇಳಿದ್ರೆ ಓಕೆ, ಬಂದು ಮುಂದೆ ಬಂದು ಸ್ವಲ್ಪ ಒಳಗಡೆ ಬಂದು ಅಲ್ಲಿ ನಿಂತಿರೋನ ಕೇಳ್ಬಿಟ್ರೆ, ಅಕ್ಕ ಶುಭಲಕ್ಷ್ಮಿ ಸಿಲ್ಕ್ಸ್ ಬಕ್ಕ ಇಲ್ಲೇ ಐತೆ ಅವ್ರದ್ದೇ ಬ್ರಾಂಚ್, ಬೇರೆ ಬ್ರಾಂಚ್ ಅಂತ ಕರ್ಕೊಂಡು ಹೋಗ್ಬಿಟ್ರೆ ನಿಮಗೆ ಕನ್ಫ್ಯೂಷನ್ ಮಾಡಾಕ್ಬಿಡ್ತಾರೆ.
ಹ್ಮ್. ಹ್ಮ್. <laughs>
ಹಂಗಾಗಿ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಕೊಟ್ಟಿರ್ತೀವಿ, ನೀವು ಕೇಳೋ ಅವಶ್ಯಕತೆ ಇಲ್ಲ. ನೇರವಾಗಿ ನಮಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ. ಇನ್ನು ನಿಮಗೆ ಫೋನ್ ಮಾಡಕ್ ಆಗ್ತಾ ಇಲ್ಲ ಅಂತಂದ್ರೂ ಕೂಡ ಆ Google map ಲೊಕೇಶನ್ ಕೂಡ ನಾವು ಆ ಯೂಟ್ಯೂಬ್ ಅಲ್ಲಿ ಮೆನ್ಷನ್ ಮಾಡಿರ್ತೀವಿ. ಆ ಲೊಕೇಶನ್ ಕೂಡ ಹಾಕಿದ್ರೆ ನಮ್ಮ ಶಾಪ್ಗೆ ನೇರವಾಗಿ ಕರ್ಕೊಂಡ್ ಬರುತ್ತೆ.
ಹ್ಮ್.
ಬನ್ನಿ, ಬೆಸ್ಟ್ ಸೆಲೆಕ್ಷನ್, ಬೆಸ್ಟ್ ಪ್ರೈಸ್, ಖುಷಿ ಖುಷಿಯಾಗಿ ನೋಡಿ. ಇಷ್ಟ ಆದ್ರೆ ತಗೊಳ್ಳಿ, ಇಲ್ಲ ಅಂದ್ರೆ ಬೇಡ. ಜೊತೆಗೆ ಇನ್ನೊಂದೇನಂದ್ರೆ ನಮ್ಮ ಶಾಪ್ ಇರೋದು ಎರಡೇ ಶಾಪ್, ಒಂದು ಗ್ರೌಂಡ್ ಫ್ಲೋರ್, ಒಂದು ಫಸ್ಟ್ ಫ್ಲೋರ್.
<laughs> Okay.
Kanchi Co Shubhalakshmi Silks ಅಂತ ಗ್ರೌಂಡ್ ಫ್ಲೋರ್ ಇರುತ್ತೆ, ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಫಸ್ಟ್ ಫ್ಲೋರ್ ಇರುತ್ತೆ.
ಸೂಪರ್.
ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
Okay sir, collections sir.
Madam ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದೀನಿ ಒಂದು ಬ್ಯೂಟಿಫುಲ್ ಕಲರ್ನ ಇವತ್ತು ನಾನು ನಿಮಗೆ ತೋರಿಸ್ತಾ ಇದೀನಿ.
ಹಾಂ ಹಾಂ.
ಕಲರ್ ಅಂತೂ ಸಖತ್ತಾ ಇದೆ, ವಿತ್ ಅಟಾಚ್ಡ್ ಕಾಂಟ್ರಾಸ್ಟ್.
ಮೆಹಂದಿ ಗ್ರೀನ್. ಹಾಂ.
ಇದು ಬಂದು ಎಲ್ಲ ನಿಮಗೆ ವೆರೈಟಿ ಆಫ್ ಕಲೆಕ್ಷನ್ಸ್.
ಎಸ್.
ಇದೆಲ್ಲ ನಿಮಗೆ ಬಂದು 10,000 ಇಂದ ಸ್ಟಾರ್ಟ್ ಆದ್ರೆ ಅಪ್ ಟು ನಿಮಗೆ 15-16 ತೌಸಂಡ್ ರುಪೀಸ್ ವರೆಗೂ ಬರುತ್ತೆ.
ಓಕೆ.
15ರಿಂದ 16,000 ರೂಪಾಯಿವರೆಗೂ.
ಹ್ಮ್.
ಇದರಲ್ಲಿ ಒಂದೊಂದು ಸಾರಿನೂ ಕೂಡ ಬ್ಯೂಟಿಫುಲ್ ಆಗಿ ಬರುತ್ತೆ. ಅದಕ್ಕೋಸ್ಕರ ರೇಟ್ ನ ಇದನ್ನ ನಾನು ಕರೆಕ್ಟ್ ಆಗಿ ಮೆನ್ಷನ್ ಮಾಡಕ್ ಆಗಲ್ಲ, ಎಲ್ಲ ಮಿಕ್ಸ್ ಅಲ್ಲಿ ತೋರಿಸ್ತಾ ಇರ್ತೀನಿ ವೆರೈಟೀಸ್.
ಓಕೆ.
ಹಾಗಾಗಿ 10,000 ಇಂದ ಅರೌಂಡ್ 16,000 ರುಪೀಸ್ ವರೆಗೂ ವೆರೈಟೀಸ್ ಬರುತ್ತೆ.
Designer silk sir.
ಒಂದೊಂದು ವೆರೈಟೀಸ್ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ. ಎಲ್ಲ ಬ್ಯೂಟಿಫುಲ್ ಸಾರೀಸ್ ನೋಡಿ. ಕಲರ್ಸ್ ಅಂತೂ ಸಖತ್ ವಿತ್ ಅಟಾಚ್ಡ್ silk tag.
Okay sir.
ಇದೆಲ್ಲ ಜರಿ ಬಂದು ರೀಸೇಲ್ ವ್ಯಾಲ್ಯೂಬಲ್ ಜರಿ.
Okay sir, super.
super Saris ನೋಡಿ. ಇದೆಲ್ಲ ಕಲರ್ಸ್ ಗಳಂತೂ ಸಖತ್ತಾ ಇದೆ. ಒಂದೊಂದು ಸಾರೀಸ್ ಡಿಫ್ರೆಂಟ್. ಇದು ಊಸಿ ಲೈನ್ಸ್ ಅಂತ ಹೇಳ್ತೀವಿ.
ಊಸಿ ಲೈನ್ಸ್ <laughs> ಡಿಫ್ರೆಂಟ್ ಆಗಿರುವಂಥ ಸೀರೆಗಳು.
ಸ್ಟೈಪ್ ಬಹಳ ಬಹಳ ಚೆನ್ನಾಗಿ ವೆರೈಟಿ.
ರೆಗ್ಯುಲರ್ ರೇಷ್ಮೆ ಸೀರೆ ನೋಡಿ ಬೋರ್ ಹೊಡೆದವ್ರಿಗೆ ಈ ಥರ ಡಿಫ್ರೆಂಟ್ ಆಗಿರುವಂಥ ಸಿಲ್ಕ್ ಸ್ಯಾರೀಸ್ಗಳನ್ನ ವೇರ್ ಮಾಡ್ಕೊಬೋದು.
ಹೌದು ಹೌದು,
ಯುನಿಕ್ ಪ್ಯಾಟರ್ನ್ಸ್ ಮಾಡಿದ್ದಾರೆ.
ಇದ್ರಲ್ಲಂತೂ ಮಸ್ತ್ ಇದೆ ಸೆಲೆಕ್ಷನ್ಸ್.
ಅಂಡ್ ಇವಾಗ ಬಂದ್ಬಿಟ್ಟು ರೆಟ್ಟಪಟ್ಟ ಬಾರ್ಡರ್ ಅಂತ ಅಂದ್ಬಿಟ್ಟು ತುಂಬಾ ಫೇಮಸ್ಸು. ಆ ಕಲೆಕ್ಷನ್ಸ್ ಕೂಡ ಇಲ್ಲಿ ಅವೈಲಬಲ್ ಇದೆ.
ಇದೆಲ್ಲ ಡಿಫ್ರೆಂಟ್ ಆಗಿದೆ,
ಸೊ ಇವಾಗ ಯಾವ್ದು ಟ್ರೆಂಡಲ್ಲಿ ಇದೆಯೋ ಅಂಥ ಕಲೆಕ್ಷನ್ಸು, ಅಂಥ ಕಲರ್ ಕಾಂಬಿನೇಷನ್ಸ್ನ ಬಂದ್ಬಿಟ್ಟು ತೊಗೊಂಬಂದಿದ್ದಾರೆ. ಸೊ ಇನ್ನೂ ಕೂಡ ಕಲೆಕ್ಷನ್ಸ್ ನೋಡ್ತಾ ಇದ್ರ.
ಮಸ್ತಾಗಿದೆ selections.
S, horizontal lines collections ಕೂಡ ಅವೈಲಬಲ್ ಇದೆ.
ವೆರೈಟೀಸ್ ಅಂತೂ ಸೂಪರ್ ಆಗಿದೆ. ಬಿಗ್ ಬಾರ್ಡರ್, ಸ್ಮಾಲ್ ಬಾರ್ಡರ್ ಅನ್ಕೊಂಡು ಎಲ್ಲಾ ವೆರೈಟೀಸ್ ನೋಡಿ. Half and half
Okay.
Half and half saree ನೋಡಿ.
ಕಲರ್ ಸೂಪರ್ ಆಗಿದೆ ಸರ್.
ಸಖತ್ತಾಗಿದೆ ಮೇಡಮ್, ನೀವು ನೋಡ್ಬೇಕಿದು.
ಆ ಕ್ರೀಮಿ ಟೆಕ್ಸ್ಚರ್ ಇದೆ ಆ ಕಲರ್ಸಲ್ಲಿ.
ಅದಕ್ಕೆ ನಾನು ಹೇಳ್ತಾ ಇರೋದು, ಬನ್ನಿ ಟಚ್ ಮಾಡಿ ಫೀಲ್ ಮಾಡಿ ನೋಡಿ ತಗೊಳ್ಳಿ ಅಂತ ಏನ್ ಕೇಳ್ತೀನಿ ಹೇಳ್ರಿ. ನೋಡಿ
ಬ್ರೈಡಲ್ಸ್ ಉಡ್ಬೋದು ಅಥವಾ ಏನು ಹೇಳೋದು, ಲೈಕ್ ಮನೆ ಗೃಹ ಪ್ರವೇಶ ಯಾರಾದರೂ ಇಟ್ಕೊಂಡಿದ್ರ ಅಂದರೆ ನಿಮ್ಮ ಆ ಮನೆ ಗೃಹ ಪ್ರವೇಶನ ಬೆಸ್ಟ್ ಮೆಮರೀಸ್ ಆಗಿ ನೀವು ಸೇವ್ ಮಾಡ್ಕೊಬೇಕು ಅಂದರೆ, ಒಳ್ಳೆ ಸೀರೆ ನೀವು ಖರೀದಿ ಮಾಡ್ಕೋಬೇಕು ಅಂದರೆ ಬನ್ನಿ.
ಮಸ್ತ್ ಸೆಲೆಕ್ಷನ್ಸ್ ಎಲ್ಲ. ಇದು ನೋಡಿ, ಇದು ಹೆಂಗಿದೆ ಸಾರಿ,
ರೆಗ್ಯುಲರ್ ಸ್ಯಾರೀಸ್ಗೆ ಸೇಮ್ ಕ್ವಾಲಿಟಿಯಲ್ಲಿ ಯಾವುದೇ ರೀತಿಯಾದ ಕಾಂಪ್ರಮೈಸಸ್ ಇರೋದಿಲ್ಲ. ದೊಡ್ಡ ದೊಡ್ಡ ಶೋರೂಮ್ಸ್ಗಳಲ್ಲಿ ನೀವೇನು ಪರ್ಚೇಸ್ ಮಾಡ್ತಾರೋ ಎಕ್ಸಾಕ್ಟ್ ಸೇಮ್ ಕ್ವಾಲಿಟಿಯಲ್ಲಿ ನಿಮಗೆ ತುಂಬಾ ಅಫೋರ್ಡಬಲ್, ಅಂದರೆ ಹೋಲ್ಸೇಲ್ ಪ್ರೈಸಲ್ಲಿ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಕೊಡ್ತಾ ಇದ್ದಾರೆ. ಸೊ ಇದೆಲ್ಲ ಯಾರಿಗಾದ್ರೂ ಬೇಕು ಅಂದರೆ ಬಂದು ಖರೀದಿ ಮಾಡ್ಕೋಬೋದು. ಬ್ಯೂಟಿಫುಲ್ ಆಗಿದೆ ನೋಡಿ.
ಮಸ್ತ್ ಇದೆ ಸೆಲೆಕ್ಷನ್ಸ್, ಸಖತ್ತಾಗಿದೆ. ಬನ್ನಿ ನೋಡಿ, ಟಚ್ ಮಾಡಿ ಫೀಲ್ ಮಾಡಿ ನೋಡಿ, ಆಮೇಲೆ ತಗೊಳ್ಳಿ.
ಸೂಪರ್. ಯಾರಿಗಾದ್ರೂ ಬೇಕು ಅಂದರೆ ಈ ಸೀರೆಗಳೆಲ್ಲ ಖರೀದಿ ಮಾಡ್ಕೊಳ್ಳಿ. ಸೂಪರ್ ಆಗಿದೆ. Best collections, best variety.
ಒಂದಕ್ಕಿಂತ ಒಂದು ಸಖತ್ತಾಗಿದೆ, ವೆರೈಟಿ ಆಗಿದೆ ಸಾರೀಸ್.
Okay sir, super. So friends, ಯಾರಿಗಾದ್ರೂ ಈ ಸೀರೆ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. ಹಾಂ ಸರ್.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನ್ ನಿಮಗೆ ತೋರಿಸ್ತಾ ಇದೀನಿ ಒಂದು 12,000 ಇಂದ ಸ್ಟಾರ್ಟ್ ಮಾಡಿ ಅಪ್ ಟು 20,000 ರುಪೀಸ್ ವರೆಗೂ, ಒಂದು 20-25,000 ರುಪೀಸ್ ವರೆಗೂ ಬರುತ್ತೆ.
ಹ್ಞೂ ಓಕೆ.
12,000 ರೂಪಾಯಿಂದ 25,000 ರೂಪಾಯಿವರೆಗೂ ಎಲ್ಲ ಕುಟ್ಟು ಕಾಂಟ್ರಾಸ್ಟ್ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್ ಎಲ್ಲ ಸೂಪರ್ ಸೂಪರ್ ಐಟಮ್ಸ್, ಮಸ್ತ್ ಐಟಮ್ಸ್.
ಹಾಂ, ಬ್ರೈಡಲ್ ಸಿಲ್ಕ್ಸ್, <laughs> ಮಸ್ತ್ ಐಟಮ್ಸ್.
ಇದರಲ್ಲಿ ನಿಮಗೆ ಮುಹೂರ್ತಕ್ಕೆ, ರಿಸೆಪ್ಷನ್ಗೆ ಎಲ್ಲಾ ವಿಧವಾದ ಸಾರೀಸ್ ಇದ್ರಲ್ಲಿ ಕೊಡ್ತೀನಿ ನಾನು.
Karnataka ಬಾವುಟ ಕಲರ್.
ಬಾಂಬಾಟ್ ಆಗಿದೆ saree, super saree, beautiful saree with silk mark tag, pure zari, pure silk.
Yes yes. So friends, ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನ ಪರ್ಚೇಸ್ ಮಾಡ್ಕೋಬೋದು.
ಇದ್ರ ಬೆಲೆ ಬಂದು ನಿಮಗೆ 12,000 ರೂಪಾಯಿ 25,000 ರೂಪಾಯಿ ಬರುತ್ತೆ.
Super sir.
ಮಸ್ತ್ ಐಟಮ್ ವಿತ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಎಲ್ಲ ನೋಡಿ, ಪ್ಯೂರ್ ಕಾಂಚೀಪುರಂ ಸಾರೀಸ್.
Pure.
ಇದ್ರಲ್ಲಂತೂ ಕಲರ್ಸ್ ಅಂತೂ ಸೂಪರ್ ಆಗಿದೆ ಮೇಡಮ್, ಮಸ್ತ್ ಕಲರ್ಸ್ ನೋಡಿ,
ಸೊ ಯಾರಾದರೂ ಎಲ್ಲೋ ಪ್ರಿಫರೆನ್ಸ್ ಮಾಡ್ತೀರಾ ಅಂದರೆ ಡೆಫಿನೆಟ್ ಆಗಿ ಈ ಥರ ಸೀರೆಗಳನ್ನ ಖರೀದಿ ಮಾಡ್ಕೊಬೋದು. ಇದೆಲ್ಲ ಬಂದ್ಬಿಟ್ಟು ಯುನೀಕ್ ವೆರೈಟೀಸ್ ಕೊಟ್ಟಿದ್ದಾರೆ. ಸೊ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮಸ್ತ್ ಆಗಿದೆ ಕಲರ್ಸ್ಗಳಂತೂ ಸೂಪರ್ ಕಲರ್ಸ್ಗಳು, ಡಿಫ್ರೆಂಟ್ ಐಟಮ್ಸ್ ನೋಡಿ. ಬ್ರೈಡಲ್ ಸಾರೀಸ್ ಕಲರ್ಸ್ಗಳು ಅಬ್ಸರ್ವ್ ಮಾಡಿ ನೀವು ಸಾಕು, ಒಂದಕ್ಕಿಂತ ಒಂದು ಹೆಂಗಿದೆ ಕಲರ್ಸ್ಗಳಂತ
Yes sir.
ಎಲ್ಲ ಸೂಪರ್ ಸೂಪರ್ ಕಲರ್ಸ್ಗಳು ನೋಡಿ, ಎಲ್ಲ ಹೊಸ ಕಲರ್ಸ್.
ಇದೆಲ್ಲ ಬ್ರೈಡಲ್ಸ್ ಉಡುವಂಥದ್ದು, ರಿಸೆಪ್ಷನ್ ಸ್ಯಾರಿ ಅಂತ ಮೆನ್ಷನ್ ಮಾಡ್ಬೋದು.
ಬ್ರೈಡಲ್ ರಿಸೆಪ್ಷನ್ ಸಾರಿನೇ ಇದು, ಎಲ್ಲ ರಿಸೆಪ್ಷನ್ ಕೂಡ ಸಾರಿ ಸರ್, ರಿಸೆಪ್ಷನ್ ಸಾರೀಸ್ ಈಗಂತೂ ಮಸ್ತಾಗಿಟ್ಟಿದೆ ಸೆಲೆಕ್ಷನ್ಸ್ ನೋಡಿ.
ಪ್ಯಾಸ್ಟಲ್ ಕಲರ್ಸ್ ಇಟ್ಟಿದ್ದೀರಾ ಅಲ್ಲವ್ರ? ಇವಾಗ ಸ್ವಲ್ಪ ಇದು ಟ್ರೆಂಡಲ್ಲಿದೆ. ಹಾಂ,
ಈಗ ಜೋಡ್ಸೋದೆಲ್ಲ ಕಂಪ್ಲೀಟ್ ಪೇಸ್ಟಲ್ ಕಲರ್ಸ್
ಡಿಫ್ರೆಂಟ್ ಆಗಿ ಮಾಡಿದ್ರ ಸರ್. ಲೈಕ್ ನನಗೆ ಪರ್ಸ್ನಲಿ ಈ ಸೆಕ್ಷನ್ ತುಂಬ ಇಷ್ಟ.
ಸಖತ್ತಾಗಿದೆ ಮೇಡಮ್, ನನಗೆ ನೋಡ್ಲಿಕ್ಕೆ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಸೆಲೆಕ್ಷನ್ಸ್.
ಬ್ರೈಡಲ್ ಸೆಕ್ಷನ್ಸ್ ಅಂದರೆ ನನಗೆ ಪರ್ಸನಲ್ ಸಕ್ಕತ್ ಇಷ್ಟ. ಯಾಕೆಂದರೆ ಒಂದೊಂದು ಸೀರೆನೂ ಯುನೀಕ್ ಆ್ಯಂಡ್ ವೆರೈಟಿಯಲ್ಲಿರುತ್ತೆ.
ಮುಹೂರ್ತ ಸೀರೆ ಕೂಡ ಇದೆ,
ಮುಹೂರ್ತ ಸೀರೆ, ದಾರಿ ಸೀರೆಗಳು ಕೂಡ ಅವೈಲಬಲ್ ಇದೆ. ಇದು ಬೇಕಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಬೋದು. ಸಮ್ ಟೈಮ್ ಪರ್ಟಿಕ್ಯುಲರ್ಲಿ ಲೈಕ್ ಸೀರೆದಲ್ಲಿ ಬಂದ್ಬಿಟ್ಟು ನವಿಲು ಬರಬೇಕು, ಆನೆ ಬರಬೇಕು ಅಂತೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾರಲ್ಲ, ಅಂಥ ಆಪ್ಷನ್ಸ್ ಕೂಡ ಇದೆ. ಈ ಕಡೆ ನೀವು ನೋಡ್ತಾ ಇದ್ರ ಸೊ ಈ ಥರ ಜರಿ ವರ್ಕ್ ಇರುವಂಥ ಸೀರೆ ಇದು ಬೇಕಂದ್ರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ.
ಸೂಪರ್ ಆಗಿದೆ. ಬನ್ನಿ, ನೋಡಿ, ಟಚ್ ಮಾಡಿ, ಫೀಲ್ ಮಾಡಿ ತಗೊಳ್ಳಿ. Super saree, different saree, latest varieties ಎಲ್ಲ ರಿಸೆಪ್ಷನ್ ಸಾರೀಸ್.
ಎಸ್, ನಿಮ್ಮ ಮದುವೆ ಯಾರಾದರೂ ಇಟ್ಕೊಂಡಿದ್ರಾ, ಫ್ಯೂಚರಲ್ಲಿ ಮದುವೆ ಆಗೋಕ್ಕಿದ್ದೀರಾ ಅಂದರೆ ಈ ವಿಡಿಯೋನ ಸೇವ್ ಮಾಡಿ ಇಟ್ಕೊಳ್ಳಿ, ಅವಾಗ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈಗ ನಾನು ಫೈನಲಿ ನಿಮ್ಗೆ ಸೆಲೆಬ್ರಿಟಿ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ.
ಹಾಂ ಹಾಂ
ಇದು ಬಂದು ನಿಮ್ಗೆ ಈ ಸಲ ಎಲ್ಲ ಆಂಟಿಕ್ ಜರಿ ಕೊಡ್ತೀನಿ.
ಓಕೆ.
ಈ ಸಲ ಡಿಫ್ರೆಂಟ್ ಜರಿಗಳು, ಸೂಪರ್ ಐಟಮ್, ಸಖತ್ತಾಗಿದೆ, ವೆರೈಟಿ ಆಗಿದೆ. ಇದು ಬಂದು pure zari, pure silk with silk mark tag ಕೂಡ ಇದಕ್ಕೆ.
ಓಕೆ.
ಇದ್ರ ಬೆಲೆ ಬಂದು ಇದಕ್ಕೆ ಬಿಫೋರ್ ಅಲ್ಲಿ ನಿಮಗೆ 2000 ರೂಪಾಯಿ ಟಿಶ್ಯೂಗಳು ಕೊಟ್ಟಿದ್ದೀನಿ. ಅದು ಕೂಡ ಸೇಮ್ ಇದು ತಲೆ ಮೇಲೆ ಹೊಡೆದಂಗಿದೆ ಸಾರಿ, ತಲೆ ಮೇಲೆ ಹೊಡೆದಂಗಿದೆ ಸಾರಿ ಇದು.
<laughs>
ಬಟ್ ಆಕ್ಚುಲಿ ಇದು ಬಂದು ಪ್ಯೂರ್, ಅದು ಪ್ಯೂರ್ ಬರಲ್ಲ, ಇದು ಪ್ಯೂರ್ ಬರುತ್ತೆ.
ಓಕೆ. ಎಸ್.
ಬಟ್ ಈ ಸಲ ಕೂಡ ವೆರೈಟಿ ಎಲ್ಲ ಕಂಪ್ಲೀಟ್ ಆಂಟಿಕ್ ಜರಿ ಮೇಡಮ್, ಕಂಪ್ಲೀಟ್ ಆಂಟಿಕ್ ಜರಿ. ನೋಡಿ, ಇದು ಮೀನಾ ಟಿಶ್ಯೂ ನೋಡಿ, ಇದೊಂಥರ ಒಂದೊಂದು ಕಲರ್ ಅನ್ನು ಸೂಪರ್ ಆಗಿ ಬರುತ್ತೆ ನೋಡಿ. ಸೂಪರ್ ಆಗಿರೋಂಥ ಐಟಮ್ಸ್ ಇವೆಲ್ಲ. ಈ ಸಲ ಕೊಡ್ತಾರೆ ಐಟಮ್ ಡಿಫ್ರೆಂಟ್ ಐಟಮ್ ನೋಡಿ, ಎಲ್ಲ ಮೀನಾ ಟಿಶ್ಯೂ,
ಎಸ್, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನು ಕೂಡ ಖರೀದಿ ಮಾಡ್ಕೊಳ್ಳಿ.
ತುಂಬಾನೇ ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ, ಡಿಫರೆಂಟ್ ಆಗಿದೆ ನೋಡಿ. ಇದಂತೂ ಸಖತ್ತಾಗಿದೆ ಸಾರಿ. ಸಲ ಕೊಡ್ತಾರೆ ಐಟಮೇ ಡಿಫ್ರೆಂಟ್ ಐಟಮ್ ಮೇಡಮ್. ನೋಡಿ, ಆಂಟಿಕ್ ಜರಿ, ಇದು ಓಪನ್ ಮಾಡಿ ತೋರಿಸ್ಬೇಡ, ಯಾಕಂದ್ರೆ ಇಲ್ಲಾಂದ್ರೆ ಗೊತ್ತಾಗಲ್ಲ.
ಎಸ್,
ಎಲ್ಲ ಆಂಟಿಕ್ ಜರೀಸ್. ಈ ಸಾರಿ ನೋಡಿ ಹೇಗಿದೆ ಇದು.
ಅಂಗಡಿಗೆ ಬಂದ್ರೆ ಗೊತ್ತಾಗುತ್ತಲ್ಲ ಸರ್ ಇದು, ಏನೇ ವಿಡಿಯೋದಲ್ಲಿ ನೋಡಿದ್ರು.
ಎಸ್ ಮೇಡಮ್, ಬಂದ್ ನೋಡಿದ್ರೆ ಫುಲ್ ಖುಷಿ ಆಗ್ತಾರೆ ಕಸ್ಟಮರ್ಸ್. ಅಷ್ಟು ಚೆನ್ನಾಗಿರೋ ಸೆಲೆಕ್ಷನ್ಸ್ ಇಟ್ಟಿದ್ದೀನಿ ನೋಡಿ. ಕ್ರೀಮ್ ಅಲ್ಲಿ ಮೂರ್ತಕ್ಕೆ cream with red border open ಮಾಡಿ ತೋರ್ಸೋಣ.
ಎಸ್. ಹಾಂ, ಸೊ ಫ್ರೆಂಡ್ಸ್, ಇದನ್ನ ಬಂದ್ಬಿಟ್ಟು ನೀವು ಏನೇ ವಿಡಿಯೋದಲ್ಲಿ ನೋಡಿ, ಬಟ್ ನೀವು ಒಂದ್ಸತಿ ಅಂಗಡಿಗೆ ಬನ್ನಿ, ಇದನ್ನ ಟಚ್ ಮಾಡಿ, ಈ ಸೀರೆ ನಿಮ್ಗೆ ಹೇಗಿದೆ ಅಂತ ಅಂದ್ಬಿಟ್ಟು.
ಇದನ್ನ ತೋರಿಸಿ ಮೇಡಮ್ ಹೇಗಿದೆ
ಇಲ್ಲಿ ಕನ್ನಡಿಗಳು ತುಂಬ ಇದೆ, ಮಿರರ್ಸು. ಸೊ ನೀವು ಹಾಕೊಂಡು ನೋಡ್ಬೋದು, ಅಷ್ಟೊಂದು ಬ್ಯೂಟಿಫುಲ್ ಆಗಿದೆ. ಲೈಕ್ ನಿಮ್ಮನ್ನೇ ನೀವು ಮರೆತು ನೀವು ಸೀರೆಗಳನ್ನ ಬಂದ್ಬಿಟ್ಟು ಎಂಜಾಯ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ. It's all about our day ಅಲ್ವರಾ?
ಟಿಶ್ಯೂನಲ್ಲಿ offer
So ನಿಮ್ಮ ಮದುವೆನೋ ಅಥವಾ ಏನು ಸ್ಪೆಷಲ್ ಡೇಸ್ ಇರುತ್ತೆ, ಅದನ್ನ ಇನ್ನೂ ಸ್ಪೆಷಲ್ ಮಾಡಬೇಕು ಅಂದರೆ ನಿಮಗೆ ನಿಮ್ಮ ಮನಸ್ಫೂರ್ತಿಯಾಗಿ ಇಷ್ಟಪಟ್ಟಿದ್ದ ಸೀರೆಗಳನ್ನ ಖರೀದಿ ಮಾಡ್ಕೊಬೋದು. ಆಪ್ಷನ್ಸ್ ಜಾಸ್ತಿ ಇದೆ, ಬನ್ನಿ ನೋಡಿ, ಈ ಸೀರೆಗಳೆಲ್ಲ ಪರ್ಚೇಸ್ ಮಾಡ್ಕೊಬೋದು. ಇವಾಗ ಟ್ರೆಂಡಲ್ಲಿರುವಂಥ ಕಲರ್ಸ್ ಎಲ್ಲ ಬಂದ್ಬಿಟ್ಟು ಪೀಚ್ ಕಲರ್ ಆಗಿರುತ್ತೆ. ಇದು ಕೂಡ ಅವೈಲೇಬಲ್ ಇದೆ, ಬೇಕಂದರೆ ಇದನ್ನು ಕೂಡ ಖರೀದಿ ಮಾಡ್ಕೊಳ್ಳಿ.
ಇಲ್ಲ ಈ ಸಲ ಕೊಡ್ತಾರೆ ಟಿಶ್ಯೂ ಸಾರೀಸ್ ಡಿಫ್ರೆಂಟ್ ವೆರೈಟೀಸ್ ಇದು ನೋಡಿ.
Yes,
ಎಲ್ಲ ಆಂಟಿಕ್ ಜರಿ, ತುಂಬಾನೇ ವೆರೈಟಿ ಆಗಿದೆ ಸಾರೀಸ್ ಈ ಸಲ. ಟಿಶ್ಯೂನಲ್ಲಂತೂ ಸಖತ್ತಾಗಿ ಕೊಡ್ತಾ ಇದೆ ಸೆಲೆಕ್ಷನ್ಸ್ ಈ ಸಲ.
ಓಕೆ.
ಎಲ್ಲ ಮಸ್ತ್ ಐಟಮ್ಸ್ ನೋಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 10,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 50,000 ರೂಪಾಯಿವರೆಗೂ total different varieties, celebrity sarees, brocade sarees ಅನ್ಕೊಂಡು ಸಾಕಷ್ಟು ವೆರೈಟೀಸ್ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ ಒಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.